ಇದು Ashwa digital media YouTube channel ನೋಡುತ್ತಿರುವ ನಿಮಗೆಲ್ಲರಿಗೂ ಸ್ವಾಗತ. ಇನ್ನೂ ಹೆಚ್ಚು ತಾಜಾ ಸುದ್ದಿಗಳಿಗಾಗಿ, ಆಳವಾದ ವಿಶ್ಲೇಷಣೆ ಮತ್ತು ಕತೆಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತಿ ತಕ್ಷಣವೇ ಅಪ್ಡೇಟ್ ಪಡೆಯಿರಿ. ವೀಕ್ಷಕರೇ ನಮಸ್ಕಾರ. ದೆಹಲಿ ಬಳಿಯ ಗುರುಗ್ರಾಮದ ಸೆಕ್ಟರ್ ಐವತ್ತೇಳರ ಸುಶಾಂತ್ ಲೋಕ್ ಪ್ರದೇಶದಲ್ಲಿ ನಿನ್ನೆ ಹೆತ್ತ ತಂದೆಯಿಂದಲೇ ಹತ್ಯೆಯಾದ ರಾಷ್ಟ್ರೀಯ ಮಟ್ಟದ ಟೆನ್ನಿಸ್ ಆಟಗಾರ್ತಿ ರಾಧಿಕಾ ಯಾದವ್ ಬಗ್ಗೆ ಗುರುಗ್ರಾಮ ಅಷ್ಟೇ ಅಲ್ಲದೆ ದೇಶದ ಅನೇಕ ಕಡೆಯಿಂದ ಮರುಕ ವ್ಯಕ್ತವಾಗುತ್ತಿದೆ. ರಾಧಿಕಾ ಕೊಲೆ ಮಾಡಿದ ಆರೋಪದ ಮೇಲೆ ಆಕೆಯ ತಂದೆ ದೀಪಕ್ ಯಾದವ್ ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ಅಷ್ಟಕ್ಕೂ ತಂದೆಯೇ ಮಗಳನ್ನು ಹತ್ಯೆ ಮಾಡಲು ಕಾರಣವಾದರೂ ಏನು ಎಂಬುದು ಇನ್ನೂ ಬಹಿರಂಗವಾಗಿಲ್ಲ. ಆದಾಗಲೂ ಪೊಲೀಸ್ ಪ್ರಾಥಮಿಕ ತನಿಖೆಗಳ ಪ್ರಕಾರ ಕೊಲೆಗೆ ಕಾರಣಗಳು ಹಲವು ಎನ್ನಲಾಗಿದೆ. ಜುಲೈ ಹತ್ತರಂದು ಸಂಜೆ ಐದು ಗಂಟೆ ಸುಮಾರು ಒಂದನೇ ಮಹಡಿಯ ಕೋಣೆಯಲ್ಲಿ ಇಪ್ಪತ್ತೈದು ವರ್ಷದ ರಾಧಿಕಾ ಅದೇನೋ ತಡಕಾಡುತ್ತಿದ್ದಾಗ ಸಪ್ಪಳವಿಲ್ಲದೆ ಹಿಂದಿನಿಂದ ಬಂದಿದ್ದ ದೀಪಕ್ ಯಾದವ್ ಆಕೆಯ ಬೆನ್ನಿಗೆ ತರ್ಟಿ ಟೂ ಬೋರ್ ರಿವಾಲ್ವರ್ನಿಂದ ಐದು ಸುತ್ತುಗುಂಡು ಹಾರಿಸಿದ್ದಾನೆ. ಇದರಿಂದ ರಕ್ತದ ಮಡುವಿನಲ್ಲಿ ಬಿದ್ದ ರಾಧಿಕಾ ನೆಲಮಹಡಿಯ ಅಡುಗೆ ಕೋಣೆಯಲ್ಲಿದ್ದ ತನ್ನ ತಾಯಿ ಮಂಜು ಯಾದವ್ ಬಂದು ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಮಂಜು ಯಾದವ್ ಅವರ ಹಿಂದೆಯೇ ಓಡಿ ಬಂದ ದೀಪಕ್ ಯಾದವ್ ತಮ್ಮ ಕುಲದೀಪ್ ಯಾದವ್ ಅಣ್ಣನ ಕೃತ್ಯವನ್ನು ನೋಡಿ ಬೆಚ್ಚಿಬಿದ್ದಿದ್ದಾರೆ. ಕಡೆಗೆ ಪೊಲೀಸರಿಗೆ ವಿಷಯ ತಿಳಿಸಿ ದೂರು ದಾಖಲಿಸಿದ್ದಾರೆ. ಮಗಳನ್ನು ಕೊಂದಿರುವುದೇಕೆ ಎಂಬ ಬಗ್ಗೆ ಆರೋಪಿ ದೀಪಕ್ ಸರಿಯಾಗಿ ಬಾಯಿ ಬಿಡುತ್ತಿಲ್ಲ, ಏನೂ ಮಾತನಾಡುತ್ತಿಲ್ಲ. ತನಿಖೆ ಮುಂದುವರಿದಿದೆ ಎಂದು ಪೊಲೀಸರು ಹೇಳುತ್ತಿದ್ದಾರೆ. ಕಳೆದ ವರ್ಷ ಯುವಕನೊಂದಿಗಿನ ಮ್ಯೂಸಿಕ್ ವಿಡಿಯೋದಲ್ಲಿ ರಾಧಿಕಾ ಕಾಣಿಸಿಕೊಂಡು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಬ್ಬು ಎಳೆದಿದ್ದಾರೆ. ಈ ವಿಡಿಯೋ ವೈರಲ್ ಆದ ಬಳಿಕ ಕುಟುಂಬದ ಒಳಗಿನ ಸಮತೋಲನ ಗಲಿಬಿಲಿಯಾಗಿ ತಂದೆ ದೀಪಕ್ ಯಾದವ್ ಅವರ ಅಸಹಿಷ್ಣುತೆ ಇನ್ನಷ್ಟು ಹೆಚ್ಚಿದುದಾಗಿ ನೆರೆಹೊರೆಯವರು ಹೇಳಿದ್ದಾರೆ. ಟೆನ್ನಿಸ್ ಆಟವೊಂದೇ ನಿನ್ನ ಭವಿಷ್ಯ ಎಂಬ ನಂಬಿಕೆಯಲ್ಲಿ ಇದ್ದ ದೀಪಕ್, ಮಗಳು ಚಲನಚಿತ್ರ ಹಾಗೂ ವಿಡಿಯೋ ಪ್ರಪಂಚದಲ್ಲಿ ಆಸಕ್ತಿ ತೋರಿಸಿದ್ದರಿಂದ ಆಕ್ರೋಶಗೊಂಡಿದ್ದರು. ಅವರಿಗೆ ಇದು ಕುಟುಂಬದ ಮಾನಕ್ಕೆ ಧಕ್ಕೆಯಾಗುವ ತಾರತಮ್ಯವಾಗಿದೆ ಎಂಬ ಆಕ್ಷೇಪವಿತ್ತು. ಇದರ ಜೊತೆಗೆ ರಾಧಿಕಾ ತನ್ನ ಕಠಿಣ ಪರಿಶ್ರಮದಿಂದ ರಾಷ್ಟ್ರೀಯ ಮಟ್ಟದ ಟೆನ್ನಿಸ್ ಆಟಗಾರ್ತಿಯಾಗಿ ಹೆಸರು ಗಳಿಸಿದ್ದರು. ಈ ಹೆಸರಿನಿಂದಾಗಿ ಗುರುಗ್ರಾಮದಲ್ಲಿ ಅವರು ತೆರೆದಿದ್ದ ಸ್ಥಳೀಯ ಟೆನ್ನಿಸ್ ಅಕಾಡೆಮಿಗೆ ಸಾಕಷ್ಟು ವಿದ್ಯಾರ್ಥಿಗಳು ಸೇರಿದ್ದರೆ ತಪ್ಪಿಲ್ಲ. ಅಕಾಡೆಮಿಯಿಂದ ಬಂದ ಆದಾಯ ಮಾತ್ರವಲ್ಲ, ಹೊರಗಿನ ಟೆನ್ನಿಸ್ ಪಂದ್ಯಗಳಿಂದ ಬಂದ ಬಹುಮಾನ ಹಣವನ್ನು ಕೂಡ ರಾಧಿಕಾ ತನ್ನ ಕುಟುಂಬದ ಖರ್ಚಿಗೆ ನೀಡುತ್ತಿದ್ದರು. ಬಹು ಚೆನ್ನಾಗಿ ಆರ್ಥಿಕವಾಗಿ ಆಕೆಯ ಮೇಲೆ ಅವಲಂಬಿತನಾಗಿದ್ದ ಕುಟುಂಬದಲ್ಲಿ ಇದೊಂದು ಸಾಮಾನ್ಯ ಸ್ಥಿತಿಗತಿಯಾಗಿ ಬದಲಾಗಿತ್ತು. ಇದರಿಂದಾಗಿ ಮಗಳ ಸಂಪಾದನೆಯಿಂದ ತಂದೆ ಬದುಕುತ್ತಿದ್ದಾನೆ ಎಂಬ ಮಾತುಗಳು ಸಮೀಪದವರಲ್ಲಿ ಕೇಳಿಬಂದಿತ್ತು. ದೀಪಕ್ ಯಾದವ್ ಅವರಿಗೆ ತೀವ್ರ ಮಾನಸಿಕ ಒತ್ತಡವನ್ನುಂಟು ಮಾಡಿದೆ. ಈ ಮಾತುಗಳು ಅವರಿಗೆ ಅಹಂಕಾರದ ಗಾಯವಾಗಿ ಮುತ್ತಿದುವು.
ಕೆಲವು ವರದಿಗಳ ಪ್ರಕಾರ ಅವರು ಇದನ್ನು ತಮ್ಮ ಪೌರುಷ ಗೌರವಕ್ಕೆ ಧಕ್ಕೆಯಾಗಿರುವಂತೆ ಭಾವಿಸಿದ್ದರು. ಇದರಿಂದಾಗಿ ದೀಪಕ್ ಯಾದವ್ ಅವರು ತಮ್ಮ ಮಗಳ ಮೇಲೆ ಕ್ರಮೇಣ ದೂರತೊಡಗಿದ್ರು. ಆಕೆಯ ತೀರ್ಮಾನಗಳು, ಜೀವನಶೈಲಿ ಹಾಗೂ ಸಾಮಾಜಿಕ ಸ್ಥಾನಮಾನವನ್ನು ಅವರು ಹಾಜರಾತಿಯಂತೆ ಅನುಸರಿಸಲು ಇಚ್ಛಿಸಿರಲಿಲ್ಲ. ನಿಖರವಾಗಿ ಅಸಮಾಧಾನವು ತಮ್ಮ ಅಂತಃಕರಣದಲ್ಲಿ ದುರ್ವಿಚಾರವಾಗಿ ಬೆಳೆದು ಬಂದು ಕೊನೆಗೆ ಹತ್ಯೆಯಂತಹ ಭೀಕರ ತೀರ್ಮಾನಕ್ಕೆ ದಾರಿ ಮಾಡಿಕೊಟ್ಟಿರಬಹುದು ಎಂಬುದು ಪೊಲೀಸರ ಪ್ರಾಥಮಿಕ ಮೌಲ್ಯಮಾಪನ. ಆದರೆ ಇದೊಂದು ಕೇವಲ ಮರ್ಯಾದೆಗೇಡು ಹತ್ಯೆ ಎಂಬ ಶ್ರೇಣಿಯಲ್ಲಿ ಇಡಲಾಗುವುದು ಎಂದು ಆರಂಭದಲ್ಲಿ ಜೋರಾಗಿ ಹರಿದಿದ್ದ ಊಹೆಗಳನ್ನು ಪೊಲೀಸರು ಈಗ ತಳ್ಳಿಹಾಕಿದ್ದಾರೆ. ಹತ್ಯೆ ಹಿಂದೆ ಗಂಭೀರವಾಗಿ ಮಾನಸಿಕ ಸಮಸ್ಯೆ, ತೀವ್ರ ಕುಟುಂಬದ ಬಿಕ್ಕಟ್ಟು ಹಾಗೂ ತಲೆಮಾರಿನ ಮೌಲ್ಯ ವ್ಯತ್ಯಾಸಗಳ ಸಂಕೀರ್ಣತೆಯೇ ಕಾರಣವಾಗಿರಬಹುದು ಎಂದು ಅವರ ಮೌಲ್ಯಮಾಪನ. ಈ ಎಲ್ಲದರಿಂದ ಸ್ಪಷ್ಟವಾಗುವ ವಿಷಯವೇನೆಂದರೆ, ರಾಧಿಕಾ ಸಾಧನೆಯ ಬೆಳಕಿಗೆ ಬೆನ್ನಾಗಿ ನಿಂತಿದ್ದಾಳೆ. ಆಕೆ ಎಂದಿಗೂ ನಿರೀಕ್ಷಿಸದ ದಿಕ್ಕಿನಲ್ಲಿ ಮುಕ್ತಾಯ ಕಂಡಿತು. ಸಂಪೂರ್ಣ ವಿಚಾರಣೆ ಮುಗಿದ ಬಳಿಕ ಮಾತ್ರ ಈ ದುರ್ಘಟನೆಯ ನಿಜ ಕಾರಣಗಳು ಹೊರಬೀಳಲಿವೆ ಎಂಬುದರಲ್ಲಿ ಅನುಮಾನವಿಲ್ಲ. ಮಿತ್ರರೇ, ಮನಸ್ಸಿನ ಒತ್ತಡ, ಕೌಟುಂಬಿಕ ವಾಗ್ದಾಳಿ, ಇಷ್ಟಪಟ್ಟು ನಿರ್ಮಿಸಿಕೊಂಡ ಕನಸುಗಳ ಧಕ್ಕು, ಐದು ಗುಂಡುಗಳು ಕಿತ್ತು ತೆಗೆದುಕೊಂಡ ಒಂದು ಬಹುಮುಖ್ಯ ಜೀವನ. ನೀವು ಈ ಕುರಿತು ಏನು ಅಭಿಪ್ರಾಯ ಹೊಂದಿದ್ದೀರಾ? ಕಮೆಂಟ್ ಸೆಕ್ಷನ್ನಲ್ಲಿ ತಪ್ಪದೇ ಪ್ರಯತ್ನಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ಸಮಾಜಮುಖಿ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.